ಕಂಬಿ ನರ್ಸಿಂಗ್ ಹೋಂನಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಗಾಂಧಿನಗರದಲ್ಲಿರುವ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ರಾಮದುರ್ಗ, ಭಾರತೀಯ ವೈದ್ಯಕೀಯ ಸಂಘ Ramdurg, Lions Club, Rotary Club, Inhaler Club, J C I ಸಂಸ್ಥೆ, ರಾಮದುರ್ಗ ಛಾಯಾಗ್ರಾಹಕರ ಸಂಘ ಹಾಗೂ ಪತ್ರಕರ್ತರ ಸಂಘದ ಇವರ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಪಟ್ಟಣದ ಕಂಬಿ ನರ್ಸಿಂಗ್ ಹೋಂನಲ್ಲಿ ಏರ್ಪಡಿಸಲಾಗಿತ್ತು. ಈ ಒಂದು ರಕ್ತದಾನ ಶಿಬಿರದಲ್ಲಿ ನೂರಾರು ಜನರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಶಿವಲೀಲಾ ಕಂಬಿ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಯೋಗ ಗುರುಗಳಾದ ಆರ್ ಎಸ್ ಕೋಟೂರು, ಚಿಕ್ಕ ಮಕ್ಕಳ ತಜ್ಞರಾದ ರಾಜೇಶ್ ಗುಂಡ, ಛಾಯಾಗ್ರಾಹಕರ ಗುರುಮುಗುಳಿ, ಯಂಕಪ್ಪ ಜಾಯಿ, ಮಹಾಂತೇಶ್ ಬೈಲ್ವಾಡ್, ವೆಂಕಟೇಶ್ ಹಿರರೆಡ್ಡಿ, ವಿಶ್ವನಾಥ್ ಕಡಬೂರು, ಎಂಬಿ ದೂಪದ್, ಹಿರಿಯರಾದ ಬಾಬಣ್ಣ ಪತ್ತೇಪೂರ್ ವೇದಿಕೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಾರಾಯಣ್ ಹಳ್ಳಿಕೇರಿ ಅವರು ಕಾರ್ಯಕ್ರಮವನ್ನು ಸ್ವಾಗತಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಎಷ್ಟು ಖುಷಿ ಆಗಿತ್ತಂದ್ರ ಮುಗುಲು ಮೂರಾಗ ಏನಾಗಿತ್ತು. ಯಾಕಂದ್ರೆ ಆ ಹೌದು, ನನ್ನ ಹಾಸ್ಪಿಟ್ಲ್ನಾಗನು ನಾ ಮಂದಿನ ಕರೆಸ್ತೀನಿ, ಒಂದು ಚಂದ ಪ್ರೋಗ್ರಾಮ್ ಆಗ್ತೈತಿ ಅಂತ ಅನ್ನೋದಕ್ಕೆ ಭಾಳ ಖುಷಿ ಆಗಿತ್ತ. ನಿಮ್ಮನ್ನ ಎಲ್ಲಾರು ನೋಡಿ ಫಂಕ್ಷನ್ ನೋಡಿ ನನಗೆ ಭಾಳ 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 ಸಂತೋಷ ಆಗೈತೆ ನನಗೆ. ಎರಡನೇದು ಏನಪ್ಪಾ ಅಂತಂದ್ರೆ ಆ ಈ ಎಲ್ಲ ಇವರು ಗವಿ ಮಠದ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ, ಮನುಷ್ಯ ಭೂಮಿಗೆ ಬಂದ್ಮೇಲೆ ಏನೇನೋ ಕಳಿಸ್ತೀವಿ, ಏನೇನೋ ನಂದ್ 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 ಅಂತ ಹೇಳಿ ಕೂಡಿಟ್ಟು ಕೂಡಿಟ್ಟು ಇಟ್ಕೋತೀವಿ. ಬಟ್ ಒಂದ್ ದಿವ್ಸ ಎರಡ ನಿರ್ಧಾರ ಮಾಡ್ತೀವಿ ಅಂತ ನಾವು. ಒಂದು ಕೊಟ್ಟರ ಹೋಗ್ಬೇಕು, ಇಲ್ಲ ಬಿಟ್ಟರ ಹೋಗ್ಬೇಕು. ಕೊಟ್ಟು ಹೋದ್ರ ಮಂದಿ ನೆನಸ್ತಾರ, ಬಿಟ್ಟು ಹೋದ್ರ ಯಾರಪ್ಪನ ಆಸ್ತಿ ನಮ್ಗ್ ಗೊತ್ತಿಲ್ಲ. ಸೊ ಹಂಗಿದ್ ಹೊತ್ನ್ಯಾಗ ಕೊಟ್ಟು ಹೋಗುದು ಬಹಳ ಚಲೋ ಅಂತ, ಯಾವಾಗ್ಲೂ ಕೊಟ್ಟು ಹೋಗುದು ಬಹಳ ಚಲೋ ಅಂತ. ಆ ನಿಟ್ಟಿನೊಳಗ ಅದು ನಮ್ಮ ದೇಹದಾನ ಇರ್ಬೋದು, ನೇತ್ರದಾನ ಇರ್ಬೋದು, ಮತ್ತೊಂದ್ ದಾನ ಇರ್ಬೋದು, ಎಲ್ಲಾ ವಿದ್ಯಾದಾನ ಇರ್ಬೋದು, ಅವೆಲ್ಲರಿಗಿಂತನೂ ಶ್ರೇಷ್ಠ ದಾನಪ್ಪ ಅಂದ್ರ ರಕ್ತದಾನ. ಯಾವತ್ತು ನಾನು ಸರ್ ಹೇಳ್ದಂಗೆ more than twenty twenty five times ನಾ ಕೊಟ್ಟಿರ್ಬೋದು ಬ್ಲಡ್. ಯಾವಾಗ ಬಾಗಲಕೋಟೆಯಿಂದ ಬಂದಿ ನಾನು, ಪ್ರತಿ ವರ್ಷ ಎರಡು ಸರಿ ಮಿನಿಮಮ್ ಕೊಡೋದು ರೂಢಿ ಇಟ್ಕೊಂಡ್ಬಿಟ್ಟೆ ನಾನು. ಈಗ ಮೋರ್ ದೆನ್ ನನಗೀಗ ಅರವತ್ತು ವರ್ಷ, ಸೈನ್ಸ್ ಪ್ರಕಾರ ನಾನು ಲಾಸ್ಟ್ ಇಯರ್, ಬಟ್ ನಾ ಹೆಂಗಾರ ಮಾಡಿ ಕಳ್ತನದಿಂದ ರಕ್ತ ಕೊಡ್ತೀನಿ, ಈ ಸ್ಮಾಲ್ ಕೊಟ್ಟ ಕೊಡ್ತೀನಿ. ದೇವ್ರ ದಯದಿಂದ ನಿಮ್ಮ ಆಶೀರ್ವಾದದಿಂದ ಕೊಡುವಂಗ ದೇವ್ರ ನನಗೆ ಇಡ್ಲಿ ಅಂತ ಹೇಳಿ ಬಡ್ಕೊಂತೀನಿ. ಇವತ್ತು ಈ ಕಾರ್ಯಕ್ರಮ ಬಂದಿರಿ, ರಕ್ತ ಕೊಡೋದ್ರಿಂದ ಯಾರಿಗೂ ಏನೂ ಆಗುದಿಲ್ಲ. ಆಮೇಲೆ ಡಾಕ್ಟರ್ಸ್ ಬಂದಾರ ನಿಮ್ಗೆ ಚೆಕ್ ಮಾಡಕ, ಗುಂಡಾ ಸರ್ದಾರ್ ಯಾರು ಅನ್ಸಕ್ ಹೋಗ್ಬೇಡ್ರಿ, ನಾನು ಇರ್ತೀನಿ ಸ್ವಲ್ಪ ನನ್ ನೋಡಿ ಅನ್ಸಕ್ ಹೋಗ್ಬೇಡ್ರಿ. ಅದಕ್ಕೆ ಎಲ್ಲರೂ ಧೈರ್ಯವಾಗಿ ರಕ್ತ ಕೊಡ್ರಿ. ಯಾರಿಗಾರ ಏನಾರ ಡೌಟ್ಸ್ ಇತ್ತ ದಯವಿಟ್ಟು ನಮ್ಮನ್ನ ಕೇಳ್ರಿ, ಅದನ್ನ ಪರಿಹಾರ ಮಾಡ್ತೀವಿ. ಫಸ್ಟ್ ನಾನೇ ಡೊನೇಟ್ ಮಾಡ್ತೀನಿ ರಕ್ತ, ಆಮೇಲೆ ಉಳಿದವರೆಲ್ಲರೂ ಕೊಡಕಂತಾರೆ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಮತ್ತೆ ನನಗೆ ನಾ ಸ್ಪೆಷಲಿ ಬಹಳ thanks ಹೇಳ್ಬೇಕು ಫಸ್ಟ್ ಗುಂಡಾ ಸರ್ಗೆ. ಯಾಕೆ ಹೇಳ್ರಿ, ನನ್ನ ಯೋಗ ಕುಟುಂಬ ಕರ್ಕೊಂಡ್ ಬಂದವರು ಗುಂಡಾ ಸರ್, ನನಗೊಂದ್ ಸ್ವರ್ಗದ ಬಾಗ್ಲ ತೆಗೆದವರು ಗುಂಡಾ ಸರ್. ಯಾಕೆ ನಾ ಹೇಳ್ತೀನಿ ಅಂದ್ರೆ, ಯೋಗ ಕುಟುಂಬ ಬಂದ್ಮೇಲೆ ಈಗ ಜಸ್ಟ್ ಜಯ ಮೇಡಮ್ ಅವ್ರನ್ನ ಮಾತಾಡ್ಸಿದ್ರು, ಎನರ್ಜಿ ಬಗ್ಗೆ ಮಾತಾಡತ್ತಿದ್ರು ಅವರು. ಅವಾಗ ನಾವು ಮೇಡಮ್ ನಿಮ್ದು ಏನ್ರಿ ಹಿಂಗಾದಿರಲ್ಲ ಅಂದ್ಕೊಳ್ಳಿ ನಾ ಅಂದೆ, madam that's all because of yoga ಅಂತ ನಾ ಹೇಳಿದೆ. ಸೊ ನಮ್ಮ ಗುರೂಜಿ ಅವ್ರಿಗೆ ಮತ್ತು ನನ್ನ ಎಲ್ಲ ಸಹಯೋಗ ಯೋಗ ಬಂಧುಗಳಿಗೆ ನನ್ನ ಪ್ರೀತಿಯ ಹೃದಯ ತುಂಬಿದ ನಮನಗಳನ್ನು ನಾ ಸಲ್ಲಿಸಲೇಬೇಕು. ಇಲ್ಲಿಕಂದ್ರೆ ಇಷ್ಟು ಮುಕ್ತವಾಗಿ, ಇಷ್ಟು ಓಪನ್ ಆಗಿ ನಾ ಯಾವತ್ತೂ ಏನೂ ವ್ಯವಹಾರ ಮಾಡೇ ಇಲ್ಲ. ನಂದು ಕುಟುಂಬ ಒಂದು ಸಣ್ಣದಿತ್ತು, ಕಪ್ಪಿಗತೆ ನಾ ಬಾವಿಯೊಳಗೆ ಇದ್ದೆ. ನನ್ನ ಜಗತ್ತು ನಂದು ಅಷ್ಟೇ ಇತ್ತು. ಬಟ್ ಹೊರಗೆ ಬಂದು ಇವತ್ತೆಲ್ಲ ಇಷ್ಟು ಕೆಲಸಗಳನ್ನು ಮಾಡಬೇಕು, ಸಮಾಜಕ್ಕೆ ನಾ ಮಾಡೋದು. ನಾನು ಫಸ್ಟ್ ನಮ್ಮ ಗುರೂಜಿ ಅವ್ರಿಗೆ ನನ್ನ ಬಗ್ಗೆ ವಿಶೇಷ ಕಾಳಜಿ ತಗೊಂಡು ನಾ ಮಾಡೋದಕ್ಕೆ ಬೆನ್ನ ತಟ್ಟಿ ಪ್ರೋತ್ಸಾಹ. ಹೆಂಗ್ ಸಣ್ಣ ಮಕ್ಳಿಗೆ ನಾ ಕಮಾನ್ ಕಮಾನ್ do it ಅಂತೀವಲ್ಲ, ಆ ತರ ಸರ್ ನಾವು ಪ್ರತಿ ಸರ್ತಿನೂ ಪ್ರೋತ್ಸಾಹ ಕೊಡ್ತಾರೆ. ಮತ್ತೆ ನಮ್ಮ ಯೋಗ ಬಂಧುಗಳು ಸತ್ಯಕ್ಕೆ ಎಸ್ಪೆಷಲಿ those youngster boys ಅದಾರ ನೋಡ್ರಿ, ಬೆನ್ಕಟ್ಟಿ ಶಿವ ಚಲೋ ಅದೀವಿ ನಾವು. ಸೊ ನಮ್ಮೊಂದು ಗ್ರೂಪ್ ಆಗೈತಿ. ಒಂದ್ ಫೋನ್ ಮಾಡಿದ್ರೆ ಸಾಕ, ಮಂಜು ಅದೇನ್ರಿ ಮೇಡಮ್ ಅಂತಾನ. ನನಗೆ ಏನ ಬೆನ್ಕಟ್ಟಿ ಸರ್ ನನಗೆ ಏ ಮಾಡೋಣಲ್ರಿ ಅಂತಾರ. ಗುರೂಜಿ ಅವರಂತೂ ಇಲ್ಲ ಅನ್ನೋ ಶಬ್ದನೇ ಇಲ್ಲ ಅವ್ರ ಕಡೆ ಹೇಳ್ಬೇಕಂತಂದ್ರೆ. ಹೌದ್ರೆ ನಡ್ರಿ ಹೋಗೋಣ ಅಂತಾರ. ಸರ್ ಹೆಂಗ್ರಿ ಸರ್ ಅಕ್ಕಿ ನೀವ್ ಯಾಕೆ ಚಿಂತೆ ಮಾಡ್ತಾರಂತ. ಸೊ ಅಂತ ಎಲ್ಲ ಧೈರ್ಯ ಕೊಡು ಸಾಥಿಗಳು ನನ್ನ ಜೋಡಿ ಇದ್ದಾಗ, ಇಂಥ ಸಹಬಂಧುಗಳು ನನ್ನ ಜೋಡಿ ಇದ್ದಾಗ, ನಮ್ಮ ಯೋಗದ ಮುಖಾಂತರ ರಾಮದುರ್ಗದೊಳಗೆ ಒಂದು ದೊಡ್ಡ ಬದಲಾವಣೆಯನ್ನು ನಾವು ತರುಣು, ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ನನಗೆ ಎರಡ ಮಾತು ಮಾತಾಡೋದು, ನನಗೆ ಮೈಕ್ ಕೊಟ್ರೆ ನಾ ಬಿಡುದೇ ಇಲ್ಲ. So thank you so much everybody.